ಎಲ್ರಿಗೂ ನಮಸ್ಕಾರ, ನಾನು ಅಂಬಿಕಾ ರಾಜ್. ನಿಮ್ಮೆಲ್ರಿಗೂ ನನ್ನ ಈ ಚಾನಲ್ಗೆ ಸ್ವಾಗತ. ಶಿವಮೊಗ್ಗದಿಂದ Jog Falls ನೂರ ಹತ್ತು ಕಿಲೋಮೀಟ್ರ್ ಆಗುತ್ತೆ. ನಾವಿವತ್ತು ಜೋಗ್ ಫಾಲ್ಸ್ಗೆ ಶಿವಮೊಗ್ಗದಿಂದ ಹೋಗ್ತಿದ್ದೀವಿ. ರಸ್ತೆ ತುಂಬ ಚೆನ್ನಾಗಿದೆ. ನಾವು ಹೋಗೋ ದಿನ ಮಳೆ ಸ್ವಲ್ಪ ಕಡಿಮೆ ಇತ್ತು. ಸುಮಾರು ಜನ ನನಗೆ ಫೋನ್ ಮಾಡಿದಾಗ ಜೋಗ್ ಫಾಲ್ಸಲ್ಲಿ ನೀರು ಚೆನ್ನಾಗಿದೆಯಂತೆ, ಈಗ ಬರ್ಬೋದಾ ಬರ್ಬೋದಾ ಅಂತ ಕೇಳ್ತಿರ್ತಾರೆ. ಅವ್ರಿಗೆಲ್ಲರಿಗೂ ಅನುಕೂಲ ಆಗಲಿ ಅಂತೇಳಿ ಕೆಲವು ಮಾಹಿತಿನ ಈ ವಿಡಿಯೋದಲ್ಲಿ ಹಂಚ್ಕೋತಾ ಇದ್ದೀನಿ. ಲಿಂಗನಮಕ್ಕಿ ಡ್ಯಾಮಿಂದ ನೀರು ಬಿಟ್ಟರೆ ಅಷ್ಟೇ Jog Falls ನೋಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಮಳೆಗಾಲದಲ್ಲಿ ಲಿಂಗನಮಕ್ಕಿ ಡ್ಯಾಮ್ನಿಂದ ಮುಂಭಾಗದಲ್ಲಿ ಅಂದರೆ ಜಲಪಾತದವರೆಗೂ ಒಳ್ಳೆ ಮಳೆ ಬಂದರೆ ಜೋಗ್ ಫಾಲ್ಸಲ್ಲಿ ನೀರು ತುಂಬ ಚೆನ್ನಾಗಿ ಧುಮ್ಮಿಕ್ತಾ ಇರುತ್ತೆ. ಇದು ಸುಮಾರು ನಾಲ್ಕೈದು ವರ್ಷದ ಹಿಂದೆ ಮಳೆಗಾಲದಲ್ಲಿ ಹೋದಾಗ ತೆಗೆದಿದ್ದ ಫೋಟೋ. ಒಳ್ಳೆ ಮಳೆ ಬಂದು ಅಂದರೆ ತುಂಬ ಚೆನ್ನಾಗಿ ಮಳೆ ಬಂದು ಇನ್ನೂ ಡ್ಯಾಮು ತುಂಬಿಲ್ಲ ಅಂದಾಗ ಒಮ್ಮೊಮ್ಮೆ ನೋಡಿ ಇಷ್ಟು ಲೆವೆಲ್ಲಿಗೆ ಜಲಪಾತದ ನೀರು ಇರುತ್ತೆ. ನಿನ್ನೆ ನಾವು ಜಲಪಾತ ನೋಡಲಿಕ್ಕೆ ಅಂತ ಹೋದಾಗ ಲಿಂಗನಮಕ್ಕಿನಲ್ಲಿ ನಾಲ್ಕು ಗೇಟನ್ನು ಮಾತ್ರ ಓಪನ್ ಮಾಡಿದ್ರಂತೆ. ಆ ನೀರು ಈ ನದಿನಲ್ಲಿ ಬರ್ತಾ ಇದೆ ನೋಡಿ. ಹಾಗಾಗಿ ನಮಗೆ ಜಲಪಾತ ನೋಡಲಿಕ್ಕೆ ಪರವಾಗಿಲ್ಲ ಅನ್ನೋವಷ್ಟು ನೀರಿರುತ್ತೆ. ಲಿಂಗನಮಕ್ಕಿನಲ್ಲಿ ನೀರಿನ ಮಟ್ಟ ಗರಿಷ್ಠ ಏರಿದಾಗ ಹನ್ನೊಂದು ಗೇಟ್ಗಳನ್ನು ಸಹಿತ ಓಪನ್ ಮಾಡ್ತಾರೆ. ಆವಾಗ Jog Falls ನೋಡಲಿಕ್ಕೆ ಅದ್ಭುತವಾಗಿರುತ್ತೆ. ಆ ಅವಕಾಶಗಳು ತುಂಬ ಕಡಿಮೆ ಸಾರಿ ಸಿಕ್ಕೋದು, ಯಾಕೆಂದರೆ ಲಿಂಗನಮಕ್ಕಿ ಡ್ಯಾಮು ತುಂಬೋದೇ ತುಂಬ ಅಪರೂಪ. ಈ ವರ್ಷ ಬಂದಿದ್ದ ಮಳೆಗೆ ಡ್ಯಾಮ್ ತುಂಬಿ ಈ ತಿಂಗಳ ಮೂರು ಮತ್ತು ನಾಲ್ಕನೇ ತಾರೀಕೇನೋ ಹನ್ನೊಂದು ಗೇಟನ್ನು ಓಪನ್ ಮಾಡಿದರು. ಅವಾಗ ತುಂಬ ಚೆನ್ನಾಗಿ ನೀರಿತ್ತು ಅಂತ ಹೇಳ್ತಾಯಿದ್ರು. ಆದರೆ ನಮ್ಗೆ ಹೋಗ್ಲಿಕ್ಕೆ ಆಗಿರಲಿಲ್ಲ, ತುಂಬ ರಶ್ ಇತ್ತಂತೆ. ಜೋಗ್ ಫಾಲ್ಸಲ್ಲಿ ಅಭಿವೃದ್ಧಿ ಕೆಲಸಗಳು ಆಗ್ತಾ ಇದೆ. ಈ ಸಾರಿ ನೋಡೋಕೆ ಹೋದ ಪ್ರವಾಸಿಗರುಗಳಿಗೆ ಸ್ವಲ್ಪ ತೊಂದರೆ ಆಯಿತು ಅಂತೇಳಿ ಕೇಳ್ಪಟ್ಟೆ.
ಇದೆ.
ನಾವು ಜಲಪಾತ ನೋಡ್ಲಿಕ್ಕೆ ಹೋದಾಗ ತುಂಬ ಮಂಜು ಕವ್ಕೊಂಬಿಟ್ಟಿತ್ತು.
ಲಿಂಗನಮಕ್ಕಿ ಡೋರ್ ಓಪನ್ ಮಾಡಿದಾಗ ಹಿಂಗೆ ಆಗೋದು.
ಅದು ಸರಿದ್ರೆ ಮಾತ್ರ ಸ್ವಲ್ಪ ನಮಗೆ ನೋಡಲಿಕ್ಕೆ ಅವಕಾಶ ಆಗ್ತಾಯಿತ್ತು.
ಓ, ಇದೊಂದು ಈಗ ಸಖತ್ತಾಗಿ ಕಾಣಿಸ್ತಿದೆ ನೋಡ್ರಿ, ಇಲ್ಲಿ ಮೇಲಿಂದ ಬೀಳ್ತಿದೆ ಚೆನ್ನಾಗಿ.
ಜೋಗ ಜಲಪಾತ ನೋಡೋಕೆ ಹೋದವ್ರಿಗೆ ಇದೊಂದು ಬೋನಸ್ ಥರ ಜಲಪಾತ ಸಿಕ್ಕುತ್ತೆ. ಮಳೆಗಾಲದಲ್ಲಿ ಅದ್ಭುತವಾಗಿ ಕಾಣಿಸುತ್ತೆ.
ತುಂಬ ಮಂಜು ಮುಸುಕಿತ್ತು. ಮಂಜು ಸರಿದಾಗ ಇದೊಂದು ಚೆನ್ನಾಗಿ ಕಾಣಿಸ್ತಾ ಇತ್ತು. ಮಳೆಗಾಲದಲ್ಲಿ ಈ ಥರ ಮಂಜು ಮುಸುಕಿ ಜಲಪಾತ ನೋಡಲಿಕ್ಕೆ ತುಂಬ ಕಾದು ಕಾದು ನೋಡ್ಕೊಂಬರ್ಬೇಕು. ಈ ಸಾರಿ ಲಿಂಗನಮಕ್ಕಿ ನಾಲ್ಕು ಬಾಗಿಲುಗಳನ್ನ ತೆಗ್ದಿರೋದ್ರಿಂದ ಸ್ವಲ್ಪ ನೀರಿನ ಫೋರ್ಸ್ ಜಾಸ್ತಿ ಇರೋದ್ರಿಂದ ಜಲಪಾತದಲ್ಲಿ ನೀರು ದುಮ್ಮಿಕ್ತಾ ಇದ್ದು, ಕೆಳಗಡೆಯಿಂದ ತುಂತುರು ಹನಿಗಳು ಮೇಲೇರ್ತಾ ಇದ್ದು, ಮೇಲ್ಗಡೆಯಿಂದ ಮಂಜು ಕವಿತಾ ಇತ್ತು. ಹಾಗಾಗಿ ನಮಗೆ ಎರಡು ದಾರೆನ ಅಷ್ಟೇ ನೋಡೋಕ್ಕಾಗ್ತಿತ್ತು. ತುಂಬ ಹೊತ್ತು ಕಾದು ತುಂಬ ಬೇಜಾರು ಆಗೋಗ್ಬಿಡ್ತು ನನಗೆ, ಪೂರ್ತಿ ನೋಡೋಕ್ಕಾಗ್ತಾ ಇಲ್ವಲ್ಲ ಅಂತ. ಹೀಗೆ ಕಾದು ನೋಡೋದ್ರಲ್ಲೂ ಒಂಥರ ಥ್ರಿಲ್ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಮಂಜು ಸರಿದಾಗ. ಇಲ್ಲಿ ಒಂದು ರಾಜ ಫಾಲ್ಸ್ ಇದೆ, ಅದು ನಾವು ಸುಮಾರು ಹೊತ್ತು ಕಾದ್ವಿ, ಕಾಣಿಸ್ಲಿಲ್ಲ, ಕೊನೆಯಲ್ಲಿ ಕಾಣಿಸ್ತು.
ಇಲ್ಲ ಚೂರು ಕ್ಲಿಯರ್ ಆದ್ರೆ ಚೆನ್ನಾಗಿರುತ್ತೆ.
ಲಿಂಗನಮಕ್ಕಿ ಡ್ಯಾಮ್ನಲ್ಲಿ ಹನ್ನೊಂದು ಡೋರ್ ತೆಗೆದಾಗ ನೀರು ಬರುತ್ತಲ್ಲ, ಆವಾಗ ಈ Jog Falls ಯಾವ ರೀತಿ ಕಾಣಿಸುತ್ತೆ ಅಂತ ಹೇಳಿ ನೋಡಲಿಕ್ಕೆ ನಾವು ಯಾವಾಗಲೂ ಹೋಗಿಲ್ಲ. ಹಾಗಾಗಿ ಅಲ್ಲಿ ಲೋಕಲ್ ಫೋಟೋಗ್ರಾಫರ್ ಹತ್ರ ಅದು ಯಾವ ರೀತಿ ಕಾಣಿಸುತ್ತೆ ಅಂತೇಳಿ ಒಂದು ಫೋಟೋನ ಕೇಳಿ ತೊಗೊಂಡೆ. ನೋಡಿ, ಇದು ಸುಮಾರು ಆರು ಮುಕ್ಕಾಲಷ್ಟೊತ್ತಿಗೆ ನಮಗೆ ಮಂಜೆಲ್ಲ ಸರಿದು ಈ ಥರ ಜೋಗ್ ಫಾಲ್ಸ್ನ ನೋಡಲಿಕ್ಕೆ ಅನುಕೂಲ ಆಯಿತು. ತುಂಬ ಪೇಷನ್ಸ್ ಬೇಕು ಇಲ್ಲಿಗೆ ಹೋದಾಗ ನಾವು ಜೋಗ್ ಫಾಲ್ಸ್ನ ನೋಡಲಿಕ್ಕೆ. ನಮ್ಗೆ ಅದೃಷ್ಟ ಇದ್ದರೆ ಬೇಗ ಕಾಣಿಸುತ್ತೆ, ಇಲ್ಲಾಂದರೆ ಮಂಜೆಲ್ಲ ಕವ್ದಿರೋದು ಸ್ವಲ್ಪ ಸರಿಯೋ ತನಕ ಕಾಯಬೇಕಾಗತ್ತೆ. ಜೋರಾಗಿ ಮಳೆ ಬಂದರೆ ಬೇಗ ಕಾಣಿಸುತ್ತೆ, ಇಲ್ಲ ಜೋರಾಗಿ ಗಾಳಿ ಬೀಸಿದರೆ ಮಂಜು ಸರಿದೋಗುತ್ತೆ. ನೋಡಿ, ಕೊನೆಯಲ್ಲಿ ನಮಗೆ ಸುಮಾರು ಒಂದು ಕಾಲು ಗಂಟೆ ಇಪ್ಪತ್ತು ನಿಮಿಷ ನಿಂತ್ಕೊಂಡು ನೋಡಿದ್ವಿ. ನಾನು ನಿರಾಸೆಯಿಂದ ಆಗಲೇ ವಾಪಸ್ ಹೋಗೋಣ ಅಂತಿದ್ದೆ, ಆದರೆ ನಮ್ಮ ಮನೆಯವರು ಕಾದು ನೋಡಿ ಹೋಗೋಣ ಕಾಣಿಸುತ್ತೆ ಅಂತೇಳಿ ಆಶಾಭಾವನೆಯಿಂದ ಕಾದಿದ್ದು ನನಗಿದನ್ನು ತೋರಿಸ್ಕೊಬಂದರು. ಅವ್ರಿಗೊಂದು thanks ಹೇಳಲೇಬೇಕು.
ನಿಜವಾಗ್ಲೂ ಸಾರ್ಥಕ ಆಯ್ತು ಇವತ್ತು. ಆಗ್ಲಿಂದ ಸಖತ್ ಬೇಜಾರಾಗಿತ್ತು, ಇಲ್ಲಿ ಜಾಗ ಬಿಟ್ಟಿದ್ದಕ್ಕೆ ನೋಡಕ್ ಸರಿ ಹೋಯ್ತು. ಅದು ಎರಡು ಜೊತೆ ಬರ್ತಿರಂಗಿದಾವೆ.
ಮಂಜು ಪರದೆ ಥರ ಅಡ್ಡ ಬರ್ತಾಯಿತ್ತು, ಮತ್ತು ನಿಧಾನವಾಗಿ ಸರಿದೋಗ್ತಾ ಇತ್ತು. ಒಂಥರ ಭ್ರಮಲೋಕದಲ್ಲಿ ನಾವು ಜೋಗ ಜಲಪಾತನ ನೋಡ್ಕೊಂಬಂದ್ವಿ ಅಂತ ಅನ್ನಿಸ್ತಾ ಇದೆ. ತುಂಬ ಚೆನ್ನಾಗಿತ್ತು.